ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಯಾವ ದೇವಾನುದೇವತೆಗಳಿಗೆ ಕೈ ಮುಗಿದೆ ಇದ್ದರೂ ಕೂಡ ಗುರುಗೆ ಕೈ ಮುಗಿದು ಬಿಟ್ಟರೆ ನಮಗೆ ಆ ಸರ್ವ ಲೋಕದಲ್ಲಿ ಎಲ್ಲ ಥರದ ವಿಜಯವನ್ನು, ಎಲ್ಲ ದೇವತೆಗಳ ಆಶೀರ್ವಾದವನ್ನು ಕೊಡಿಸುವಂತಹ ಮಹಾಶಕ್ತಿ ಇರೋದು ಗುರುಗೊಬ್ಬರಿಗೆ. ಇಂತಹ ಗುರುಗಳ ಪೈಕಿ ಸಿದ್ಧರ ಪರಂಪತೆ ಪರಂಪರೆ ಇದೆ. ನವನಾಥ ಸಿದ್ಧರ್ ಅಂತಕ್ಕಂಥ ಒಂಬತ್ತು ಜನ ಸಿದ್ಧರ ಒಂದು ಪರಂಪರೆ ಇದೆ. ಶ್ರೀಧರ ಸ್ವಾಮಿಗಳು ಸಾಗರದ ಹತ್ರ ವರ್ಧಾಪುರದಲ್ಲಿ ಶ್ರೀಧರ ಸ್ವಾಮಿಗಳ ಒಂದು ವಿಶೇಷವಾಗಿರ್ತಕ್ಕಂಥ ಗುರುಗಳು, ಮತ್ತು ರಮಣ ಮಹರ್ಷಿ ಗುರುಗಳು, ಮತ್ತು ಮಹಾವತಾರ್ ಬಾಬಾಜಿ, ಎಲ್ಲ ಗುರುಗಳಿಗಿಂತನೂ ಅತಿ ಅದ್ಭುತವಾಗಿರ್ತಕ್ಕಂಥ ಗುರುಗಳು. ಎರಡೂವರೆ ಸಾವಿರ ವರ್ಷಗಳ ಹತ್ತತ್ರ ಆಗಿದೆ ಅವರ ಒಂದು ಆತ್ಮ ಇನ್ನೂ ಓಡಾಡ್ತಾ ಇದೆ, ಇನ್ನೂ ಜೀವಂತವಾಗಿರೋದ ಇದ್ದಾರೆ. ಎಂತೆಂಥ ಮಹಾತ್ಮರಿಗೆಲ್ಲ ಪಾಠ ಹೇಳ್ಕೊಟ್ಟಿರ್ತಕ್ಕಂಥವ್ರು ಮಹಾ ಅವತಾರ್ ಬಾಬಾಜಿ ಗುರುಗಳು. ಆಮೇಲೆ ನಮ್ಮ ಶಂಕರಾಚಾರ್ಯರು ಅದ್ಭುತವಾಗಿರ್ತಕ್ಕಂಥ ಶೃಂಗೇರಿ ಸಂಸ್ಥಾನ ಸ್ಥಾಪಕರು. ನಾಲ್ಕು ಕಡೆ ನಾಲ್ಕು ಮಠಗಳನ್ನ ಸ್ಥಾಪನೆ ಮಾಡಿ ಅಲ್ಲಿ ಎಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಪರಂಪರೆಗಳ ಮುಖಾಂತರ ಜನಗಳಿಗೆ ಆಧ್ಯಾತ್ಮಿಕದಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡ್ತಾ ಇರ್ತಕ್ಕಂಥವರು ಆದಿಶಂಕರಾಚಾರ್ಯರು. ಇನ್ನು ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯ ಕ್ಷೇತ್ರದಲ್ಲಿ ಇದ್ದು ಇನ್ನೂ ಕೂಡ ಜನಗಳಿಗೆ ಬಂದಿರತಕ್ಕಂಥ ಜನಗಳಿಗೆ ಅದ್ಭುತವಾಗಿರ್ತಕ್ಕಂಥ ಚಮತ್ಕಾರಗಳನ್ನ ತೋರಿಸ್ತಾ ಅವರ ಸಮಸ್ತ ಕಷ್ಟಗಳನ್ನ ಪರಿಹಾರ ಮಾಡುವಂಥವರು. ಹೀಗೆ ಹೇಳ್ತಾ ಹೋದರೆ ಬಹಳಷ್ಟು ಮಹಾ ಮಹಾ ಮಹಿಮರೆಲ್ಲ ಇದ್ದಾರೆ. ಮಹಿಮರ ಸಾಲಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಚಮತ್ಕಾರವನ್ನು ಹೊಂದಿ ಚಮತ್ಕಾರವನ್ನು ಜನರಿಗೆ, ಲೋಕದ ಜನರಿಗೆ ತೋರಿಸ್ತಾ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಗುರುವಿನಲ್ಲಿ ಭಕ್ತಿಯನ್ನು ಹೇಗೆ ಇಡಬೇಕು ಅಂತಕ್ಕಂಥ ಒಂದು ಲೋಕಕ್ಕೆ ಪಾಠವನ್ನು ಹೇಳ್ಕೊಟ್ಟಿರ್ತಕ್ಕಂಥವ್ರು ಶಿರ್ಡಿ ಸಾಯಿಬಾಬಾ. ಸೊ ಈ ಶಿರ್ಡಿ ಸಾಯಿಬಾಬಾ, ಗುರು ರಾಘವೇಂದ್ರ ಸ್ವಾಮಿಗಳು, ಮಹಾ ಅವತಾರ್ ಬಾಬಾಜಿ, ಆದಿಶಂಕರಾಚಾರ್ಯರು, ರಮಣ ಮಹರ್ಷಿಗಳು, ನವನಾಥ ಸಿದ್ಧರು, ಇವ್ರದ್ದೆಲ್ಲ ಒಂದೊಂದೇ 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 ಮಾತಾಡ್ತಾ ಹೋದಾಗ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಗುರು ಪರಂಪರೆ.
ಕೃಷ್ಣನನ್ನು ಜಗದ್ಗುರು ಅಂತ ಹೇಳಿ ಕರೆದಿದ್ದಾರೆ. ಫಸ್ಟು ಅರ್ಜುನನಿಗೆ ಕರ್ಮಯೋಗದ ಪಾಠವನ್ನು ಹೇಳಿಕೊಟ್ಟಿರ್ತಕ್ಕಂಥ ಮಹಾತ್ಮ ಶ್ರೀಕೃಷ್ಣ ಪರಮಾತ್ಮ. ಕೃಷ್ಣಂ ವಂದೇ ಜಗದ್ಗುರುಂ ಅಂಥೇಳಿ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಹಾಗಾಗಿ ಗುರುವಿನ ಒಂದು ಮಹತ್ವನೇ ಮಹತ್ವ. ಯಾರು ಗುರುವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ನಮಸ್ಕಾರ ನಮಸ್ಕಾರ ಮಾಡ್ತಾರೋ, ಆರಾಧನೆಯನ್ನು ಮಾಡ್ತಾರೋ, ಅವರ ಒಂದು ಸ್ತೋತ್ರವನ್ನು ಮಾಡ್ತಾರೋ, ಅವರಿಗೆಲ್ಲ ಕೂಡ ಯಾವುದೇ ಎಂಥದ್ದೇ ಕಷ್ಟ ಇದ್ದರೂ ಕೂಡ ಅದೆಲ್ಲ ನೀರಿನ ಥರ ಕರಗಿ ನೀರಾಗಿ ಹೋಗ್ಬಿಡುತ್ತೆ. ಅಷ್ಟು ಅದ್ಭುತ ಶಕ್ತಿ. ನವಗ್ರಹಗಳಲ್ಲೂ ಕೂಡ ಬೃಹಸ್ಪತಿ ಅಂದರೆ ಗುರು ಗ್ರಹದ ಒಂದು ವಿಶೇಷತೆ, ಗುರುಗ್ರಹದ ಶಕ್ತಿನೇ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಗ್ರಹಗಳಲ್ಲೇ ಅತ್ಯಂತ ದೊಡ್ಡ ಗ್ರಹ ಯಾವುದು ಅಂದರೆ ಗುರುಗ್ರಹ. ಅತ್ಯಂತ ಭಾರವಾಗಿರ್ತಕ್ಕಂಥ ಗ್ರಹ ಯಾವುದು ಅಂದರೆ ಗುರುಗ್ರಹ. ಯಾವ ಗ್ರಹಗಳಲ್ಲಿ ಯಾವ ಗ್ರಹ ಉಲ್ಟಾ ಪಲ್ಟಾ ಏನೇ ಆದರೂ ಕೂಡ, ವಕ್ರತೆ ಏನೇ ಆದರೂ ಕೂಡ ಗುರುಗ್ರಹದ ಒಂದು ಒಳ್ಳೆಯ ಒಂದು ಅನುಗ್ರಹ ಇದ್ದರೆ ಮಾತ್ರ ಅವನಿಗೆ ಬಂದಿರತಕ್ಕಂಥ ಎಲ್ಲ ಕಷ್ಟಗಳು ಕೂಡ ನೀರಿನಂತೆ ಕರಗೋಗ್ಬಿಡುತ್ತೆ. ಆ ಗುರುವಿನ ಪಾತ್ರವನ್ನು ಇನ್ನೊಂದು ಒಂದಷ್ಟು ಚೆನ್ನಾಗಿ ನಾವು ಜೀವನದಲ್ಲಿ ಆರಾಧನೆಯನ್ನು ಮಾಡ್ತಾ ಆ ಗುರುವಿನ ಕೃಪೆಯನ್ನು ತೊಗೊಂಡ್ಬಿಟ್ರೆ ಮಾತ್ರ ಬಹಳ ಅನುಕೂಲ ಇರುತ್ತೆ. ಅದಕ್ಕೆ ನಿಮಗೆ ಸಿಂಪಲ್ ಆಗಿರ್ತಕ್ಕಂಥ ಒಂದು ರೆಮಿಡಿಯನ್ನು ಹೇಳ್ತೀನಿ. ಆ ರೆಮಿಡಿಯನ್ನು ಇವತ್ತು ನೀವು ಮಾಡ್ಕೊಂಬಿಟ್ರೆ, ಇವತ್ತಿಂದ ನಿಮ್ಮ ಜೀವನದಲ್ಲಿ ಅಳ್ ಅಳವಡಿಸ್ಕೊಂಬಿಟ್ರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ. ನಿಮ್ಗೆ ಬೇಕಾಗಿರೋದು ಇನ್ನೇನೂ ಇಲ್ಲ. ನಿಮಗೆ ಸಾವಿರಾರು ಗಟ್ಟಲೆ ಖರ್ಚು ಮಾಡಿ ಒಂದಷ್ಟು ಒಂದಷ್ಟು ದೊಡ್ಡ ದೊಡ್ಡ ಹೋಮಗಳನ್ನ ಮಾಡಿ ಅದೆಲ್ಲ ಏನೂ ಹೇಳಲ್ಲ ನಾನು. ಸಿಂಪಲ್ಲಾಗಿ ನೀವು ಮನೆಯಲ್ಲಿ ಗುರುವಾರ ದಿನ ಬೆಳಗ್ಗೆ ಅಥವಾ ಸಂ ಸಾಂಧ್ಯಾಕಾಲದಲ್ಲಿ ಉತ್ತರ ಉತ್ತರಾಭಿಮುಖವಾಗಿ ಕೂತ್ಕೊಂಡು ತಾಮ್ರದ ಪಾತ್ರೆಯಲ್ಲಿ ಜಲವನ್ನಿಟ್ಕೊಂಡು ಆ ಒಂದು ಜಲವನ್ನು ಅಭಿಮಂತ್ರಿಸ್ತಾ, ಅಂದರೆ ಅದನ್ನು ಕೈಯಲ್ಲಿ ಇಟ್ಕೊಂಡು ಮುಟ್ತಾ ಗುರುವಿನ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಮಂತ್ರ ಓಂ ಹ್ರಾಂ ಹ್ರೀಂ ರೌಂ ಸಹ ಓಂ ಮಹಾಗುರುವೇ ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಇನ್ನೊಂದು ಸಲ ಹೇಳ್ತೀನಿ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಇದನ್ನು ನೂರ ಎಂಟು ಸಲ ಹೇಳ್ಕೊಂಡು ಆ ಜಲವನ್ನು ನೂರ ಎಂಟು ಸಲ ಹೇಳಿದ ಮೇಲೆ ಮೂರು ಸಲ ಸೂರ್ಯಾಭಿಮುಖವಾಗಿ ನಿಂತ್ಕೊಂಡು ಅರ್ಘ್ಯವನ್ನು ಬಿಡುವಂಥದ್ದು. ಇದನ್ನು ಮಾಡ್ಕೊಂಡ್ಬಿಟ್ರೆ ನಿಮಗೆ ಇರ್ತಕ್ಕಂಥ ಆ ಬೃಹಸ್ಪತಿಯ ಅವಕೃಪೆ ಹೋಗಿ ಕೃಪೆ ನಿಮಗೆ ಅನುಕೂಲ ಸಿದ್ಧಿಸುತ್ತೆ, ಅನುಕೂಲ ಆಗುತ್ತೆ. ಜೀವನದಲ್ಲೆಲ್ಲ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಹೊಂದುತ್ತೀರ. ನಮಸ್ಕಾರ.